ನನ್ನ ಹೃದಯ ಬಾಂಧವರೇ, ನಮ್ಮೂರ ಕೆರೆ ಕೋಡಿ ಬಿದ್ದಿತ್ತಾ, ಸರಿ ಸುಮ್ಮನೆ ಇದ್ವಿ, ಮನೆಗೇನು ಮಾಡೋದು, ರಜೆ ಇತ್ತಂತ ಹಂಗೇ ಬಂದಿದ್ದು. ಕೋಡಿ ಬಿದ್ದಿದೆ ಅಂದ್ರಲ್ಲ ಆ ಜಾಗಕ್ಕೆ ಮೀನು ನೋಡ್ರಿ ಹೆಂಗೆ ಹೋಗ್ತಿದೆ, ಎಲ್ಲ ಹಿಡಿತಿದ್ದಾರೆ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದು. ವೈಟ್ ವೈಟಾಗಿ ತೇಳ್ತಿದೆಯಲ್ಲ ನೀರ ಮೇಲೆ ಸಣ್ಣ ಸಣ್ಣಕ್ಕೆ, ಅವೆಲ್ಲ ಬಲೆ ಬಿಟ್ಟಿರೋದು ಮೀನು ಹಿಡಿಯೋಕ್ಕೆ. ಆ ದಾಟಿ ಬರೋ ಸಣ್ಣ ಮೀನುಗಳು ಹಿಡಿತವ್ರೆ, ಅರ್ಧ ಕೆ ಜಿ ಮೇಲೆಲ್ಲ ಸಿಗ್ತಿದ್ದಾವೇನಪ್ಪ. ಫ್ರೆಂಡ್ಸ್, ಪುಟ್ಟ ಹುಡುಗ ಹೆಂಗೆ ಹಿಡಿತವ್ರು ನೋಡಿ ಮೀನು. ಗಾಣಕ್ಕೆ ಎರೆಹುಳ ಸಿಗಾಕ್ಸಿ ಎಸೀತಾರೆ ನೀರಲ್ಲಿ. ಅದನ್ನು ತಿನ್ನಕ್ಕಂದು ಬಂದಾಗ ಗಾಣ ಎಳಿಬೇಕಾದ್ರೆ ಕರೆಕ್ಟಾಗಿ ಲಾಕ್ ಆಗುತ್ತೆ ಬಾಯಲ್ಲಿ, ಹಂಗೆ ಎತ್ಕೊಂತಾರೆ. ನನಗೆ ಹಿಡಿಯೋಕೆ ಬರುತ್ತೆ, ಸಮುದ್ರದಲ್ಲಿ ಮಾತ್ರ ಹಿಡಿತೀನಿ ಫ್ರೆಂಡ್ಸ್, ಇಲ್ಲೆಲ್ಲ ಹಿಡಿಯಲ್ಲ, ತಿಮಿಂಗ್ಲ ಹಿಡ್ಕೊಂಬರ್ತೀನಿ.
ಅವನ
ತಮಾಷೆ ಮಾಡಿದೆ,
ಹಾ
ಮಿಸ್ ಆಗ್ಬಿಡ್ತಲ್ಲ, ಛೇ ಸಿಕ್ ಎಳಿತೈತಂತೆ ಫ್ರೆಂಡ್ಸ್, ಪಾಪ ಮಿಸ್ ಆಗ್ಬಿಡ್ತು.
ಇದಿಲ್ಲ. ಹ್ಮ್ ಸಣ್ಣವೆಲ್ಲ ಹೋಗ್ತಿದಾವೆ.
ಅಂದರೆ ಪಕ್ಕ ಒಂದು ಅರ್ಧ ಕೆ ಜಿನ ಒಂದು
ಒಂದ್ ಹಿಡಿಯೋಣ ನೋಡೋಣ, ವಿಡಿಯೋ ಮಾಡ್ಕೊಂತೀನಿ ಅತ್ಲಾಗೆ.
ಹೆಂಗೋ ಹಿಡೀಲಿ ಹುಡುಗ, ನನಗೆ ಆಸೆನೇ, ಏನು ಮಾಡೋದು, ಹಿಡಿಯೋಕೆ ಬರಬೇಕಲ್ಲ.
ಕಡಿತಾವಲ್ಲಣ್ಣ ಮೀನು.
ಫ್ರೆಂಡ್ಸ್, ಮೀನೆಲ್ಲ ಕಾಲನ್ನೇ ಕಡಿತಾ ಇದೆ.
ಎಲ್ಲ ಜೀವಂತ ಇದೆ, ಒಂದು ಸತ್ತಿಲ್ಲ ಎಲ್ಲ.
ಫ್ರೆಂಡ್ಸ್, ಕೋಡಿ ಬಿದ್ದು ನೀರು ಹೋಗ್ತಿದೆ ನೋಡಿ. ಆ ನೀರಲ್ಲಿ ಮೀನು ಹತ್ತುತ್ತಿದ್ದಾವೆ. ಆ ಕಡೆ ಕೆರೆಯಿಂದ ಬರ್ತಿರೋ ಮೀನೆಲ್ಲ ಈ ಕಡೆ ಹೋಗ್ತಿದಾವಲ್ಲ, ಆ ನೀರಲ್ಲೇ ಹೋಗ್ತಿದ್ದಾವೆ.
ಏನೋ ಇರ್ತದ
ಎಲ್ಲ
ಫ್ರೆಂಡ್ಸ್, ಎಲ್ಲ ಜೀವಂತವಾಗಿದ್ದಾವಂತೆ. ಅರ್ಧ ಗಂಟೆಲ್ಲ ಇಷ್ಟಕ್ಕೊಂದು ಮೀನು ಹಿಡ್ತಾರೆ. ಅಬ್ಬಬ್ಬಬ್ಬ, ಎಲ್ಲ ಒಂದು ಐದು ಇಂಚು ಆರು ಇಂಚು ಇದ್ದಾವೆ. ಒಂದೇ ಒಂದು ಮಾತ್ರ ಒಂದು ಅರ್ಧ ಕೆ ಜಿ ಅಷ್ಟೈತೆ. ಎಲ್ಲ ಜಿಲಾಬಿ, ಮುಳ್ಳು ಜಾಸ್ತಿ ಇರ್ತಾವೆ ಫ್ರೆಂಡ್ಸ್. ಫ್ರೈ ಮಾಡ್ಕೊಂಡು ಚೆನ್ನಾಗಿ ತಿನ್ಬೋದು. ನನಗೆ ಇಲ್ಲೇ ಜೋಲ್ ಸೋರ್ತೈತೆ. ಯಾರು ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡ್ಕೊಟ್ಬಿಟ್ರೆ ಬಡ್ತಾ ಬಡ್ದು ಬಿಡ್ತೀನಿ.
ಇದನ್ನ ಎತ್ತತೀಯಪ್ಪಿ, ಈ ಕೈ ಕೊಯ್ಯುತ್ತೇನ?
ಅದೇ ದೊಡ್ಡದು ಒಂದೇನಾ?
ದೊಡ್ಡದೇ ಎತ್ತು ಅದನ್ನ.
ಹ್ಮ್ ಬಿಗೆ
ಓ, ಒಂದು ಅರ್ಧ ಕೆ ಜಿ ಬರುತ್ತೇನ?
ಹಿಡಿದು ಮತ್ತೆ
ಬಿಟ್ಟೆ ಮತ್ತೆ ನೀನು ಹಾಕ್ ಹಾಕ್, ಒಂದು ಅರ್ಧ ಕೆ ಜಿ ಬರುತ್ತೆ.
ಅದು ಇಲ್ಲಿ ಇದಕ್ ಬಂದ್ಬಿಟ್ಟು ಏನು ತಗೊಂಡ ಹುಳ ಇಲ್ಲ, ಹುಳ ನಮ್ಮ ಹುಡುಗನ್ ಕಳ್ಸಿದೆ.
ಹಾಕಪ್ಪಿ, ಒಂದಾರು ಹಿಡಿಯಪ್ಪಿ.
ಅಪ್ಪಿ, ಒಂದು ಮಂತ್ರ ಹೇಳ ಹಾಕು. ಜೀ ಬೂಮ್ ಭಾ ಸತ್ತರಿಕೆ.
ಅಲ್ಲ, ಬಳೆ ಹಾಕ್ಬಿಟ್ಟಾರೆ. ಎರಡು ನಿಮಿಷ ಬಿಡು ಹಂಗೆ, ಫುಲ್ ಎಳೀಲಿ, ಅವಾಗ ಇಟ್ಕೊಳವಂತೆ.
ಇದೇ ತಂಗ್ಳಿನಾ?
ಕಡೂರು.
ಅಡೂರ.
ರಣಬೇಟೆ.
ಕಾಲ್
ಖಾಲಿ ಹೊಡಿತು. ಮುಳ್ಳು ಮಾತ್ರ ಶಾರ್ಪ್ ಆಗೈತೆ. ಅಬ್ಬಬ್ಬಬ್ಬ, ಚುಚ್ಚು ಬಿಡ್ತಲ್ಲ ಹಂಗೆ ಪಿನ್ನ ಚುಚ್ಚಿದಂಗೆ.
ಹ್ಮ್ ಹ್ಮ್ ತಗಪ್ಪಿ, ಖಾಲಿ ಹೊಡಿತು. ಅಯ್ಯಪ್ಪ ಇಷ್ಟನಾ?
ಫ್ರೆಂಡ್ಸ್ ನೋಡಿದ್ರೆ ಹೆಂಗ್ ಹಿಡಿದ್ಬಿಟ್ಟ ಹುಡುಗ. ಹೆಂಗಿದ್ರೆ ಒಂದು ಐದು ಇಂಚ್ ಬರುತ್ತೇನಪ್ಪ ಮೀನು. ಕಾಲಿಗೆ ಮಾತ್ರ ಸರಿಯಾಗಿ ಹೊಡಿತು, ಮುಳ್ಳು ಶಾರ್ಪ್ ಆಗೈತಿ.
ನಾ ದಪ್ಪ ದಪ್ಪನ ಹೊಡಿತಿದ್ದೆ ಕೆಳಗೆ. ಬಾಣ ಹತ್ತಿಸ್ತಾರ ಮುಂದೆ ಮುಂದೆ.
ಎಲ್ಲಿ ಹೋಗ್ತೀವಿ, ಸ್ನಾನ ಮಾಡ್ಕೊಂಡ್ ಬರ್ತೀವಿ ಅಪ್ಪಿ.
ಏನಣ್ಣ? ಎಲ್ಲಣ್ಣ?
ಮರಿ.
ಮೀನ್ ಮೀನ್ ಮರಿ ಇವ್ನು ವಿಡಿಯೋ ಮಾಡ್ತಿದ್ನಲ್ಲ, ಮೀನ್ ಮರಿ. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ.
ನೋಡಪ್ಪ ಅಳ. ಹ್ಮ್
ಈ ಕಡೆನೂ ಸಿಕ್ಕಾಪಟ್ಟೆ ಹಿಡಿತಾರೆ ಫ್ರೆಂಡ್ಸ್. ಅಬ್ಬಬ್ಬಾ, ಅಲ್ಲೊಂದು ಸಿಕ್ಬಿಡ್ತು ಬೇಟೆ. ಆ ಕಡೆ ಒಂದು ಆಯ್ತು ಫ್ರೆಂಡ್ಸ್. ನೋಡಿದ್ರೆ ಒಣ್ಣ ಒಂದು ಹಿಡಿದ್ರು.
ಹಾ ಯಾರಿಗೆ? ಆ ನಮಗೆ ಆತದ ಹುಡುಗರಿಗೆ ಹಾಕಕ್ಕೆ ಟೇಟಸಲ್ಲಿ ಯಾಕೆ ಮಾಡಬಾರ್ದೆ? ಮಾಡ್ಬಾರ್ದಂದ್ರೇನು, ಮಾಡ್ಕೊಂಡೆ ನಾವೊಂದು ಖುಷಿಗೆ ಮಾಡ್ಕೊಂತೀವಿ.
ಫ್ರೆಂಡ್ಸ್, ಸಖರಾಯಪಟ್ಟಣದ ಹತ್ರ ಐನ್ ಕೆರೆ ಅಂತಿದೆ. ಅದು ಬಂದು ಚಿಕ್ಕಮಗಳೂರು ಸೇರಿದ್ದು. ಆ ಕೆರೆ ತುಂಬಿ ಕೋಡಿ ಬಿದ್ದಾಗ ಐನ್ ಕೆರೆ ಇಲ್ಲಿ ನಮ್ಮೂರ ಕೆರೆಗೆ ಬರುತ್ತೆ ನೋಡಿ. ಈಗ ಹೋಗ್ತಿದೆ. ಮಳೆ ಬಂದರೂ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಈಗ ಒಂದು ಒಂದೂವರೆ ತಿಂಗಳಿಂದ ಫ್ರೆಂಡ್ಸ್, ಎರಡು ಮೂರು ತಿಂಗಳಿಂದ ಫ್ರೆಂಡ್ಸ್. ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಆಲ್ ಅಂತಿದೆ, ಕ್ಲಿಕ್ ಮಾಡಿ. ಆ ನಾವು ಹಾಕೋ ವಿಡಿಯೋ ತಕ್ಷಣ ನಿಮಗೆ ಬರುತ್ತೆ ನೋಟಿಫಿಕೇಷನ್.
ಒಂದೇ ಇದು.
ಹಾಕಿದ ತಕ್ಷಣನೇ ಬಿತ್ತಲ್ಲಣ್ಣ,
ಐತಲ್ಲ.
ಯಾಕೆ ಬಿಸಾಕ್ಬಿಟ್ಟೆ?
ನಾನು ಕವರ್ ಎತ್ತಿపోయింది ಪಾಪ.
ಪೇರ್ಸ್ ದೊಡ್ಡವು ದೊಡ್ಡವೇಮಾ?
ತಿಂದ್ಬಿಟ್ಟು ಹೋಗ್ಬಿಟ್ಟು
ಗಟ್ಟಿ ಹುಳ ಹಾಕಿದ್ರು.
ಹ್ಮ್ ನೋಡು, ಟಕ್ ಅಂತ ತಿಂದ್ಬಿಟ್ಟು ಒಂದೇ ವಾಟ ಹೋಗ್ಬಿಟ್ಟು.
ಫ್ರೆಂಡ್ಸ್, ಚಿಕ್ಕಮಗಳೂರು ಕಡೂರು ಮಧ್ಯ ಸಖರಾಯಪಟ್ಟಣ ಪಕ್ಕದಲ್ಲಿ ಅಯ್ಯನ ಕೆರೆ ಅಂತಿದೆ. ಆ ಕೆರೆ ತುಂಬಿ ಕೋಡಿ ಬಿದ್ದಾಗ ನಮ್ಮೂರ ಕೆರೆಗೆ ಬರುತ್ತೆ. ನಮ್ಮೂರ ಕೆರೆ ಬಂದು ತಂಗ್ಲಿ ಕೆರೆ ಅಂತ ಕರೀತಾರೆ, ಮತ್ತು ಕೋಡಿಯಮ್ಮ ಕೆರೆ ಅಂತಲೂ ಕರೀತಾರೆ. ಇನ್ನು ನಾನಾ ರೀತಿ ಹೆಸರಿದ್ದಾವೆ, ನನಗೆ ತಿಳಿದಿದ್ದ ಎರಡು ಹೆಸರು. ಮತ್ತು ಫ್ರೆಂಡ್ಸ್, ನೀವು ಕೆರೆಯಲ್ಲಿ ಮೀನು ಹಿಡಿದ ಅನುಭವ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಇಷ್ಟ ಆಗ್ತಿದೆ, ನಾನು ಹಿಡಿಬೇಕಂತ ಆಸೆ, ಆದರೆ ಗಾಣ ಇಲ್ಲ. ನಾನು ತಂದು ಒಂದಿನ ಹಿಡಿತೀನಿ, ಅದನ್ನು ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್.
ಭಯಂಕರವಾದ.
ಫ್ರೆಂಡ್ಸ್, ಈ ಕೆರೆ ಮಾತ್ರ ಒಂದು ಐದು ಕಿಲೋಮೀಟ್ರ್ ಉದ್ದ ಅಷ್ಟು ಬರುತ್ತೆ, ಅಳತೆ ಮಾಡಿದ್ರೆ ಅಷ್ಟು ಅಗಲ ಇದೆ ಕೆರೆ ಮಾತ್ರ.
கொடுக்குறாங்களாம் பாரு, யாரு வந்தாங்கன்னா அந்த வாங்கி.
ನೀರು ಆಳ ಇದೆ.
ಹ್ಞೂ, ಜಿಲಾಬಿ நல்லா இருக்குண்ணே.
ಈಗೀಗ ಬೇಸಿಗೆಯಲ್ಲಿ ಮಣ್ಣು ಸಿಕ್ಕಾಪಟ್ಟೆ ತೆಗ್ದಿದ್ರು ತೋಟಕ್ಕೆಲ್ಲ. ಫ್ರೆಂಡ್ಸ್, ಈ ಮತ್ತೆ ನಿಮ್ಮ ಮನೆ ಹುಡುಗ ಏನೇನು ತಪ್ಪು ಮಾಡಿದ್ರು ಕ್ಷಮಿಸಬೇಕು. ಕೊನೆ ತನಕ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ, ಮತ್ತು ಸಪೋರ್ಟ್ ಮಾಡಿ.
ಆರು ದಿನದಲ್ಲಿ ಅಷ್ಟು ದೊಡ್ಡ ಮೀನು.
ಫ್ರೆಂಡ್ಸ್, ಎರೆಹುಳ ಚೆನ್ನಾಗಿಲ್ಲ ಅಂತ ಮೀನು ಬೀಳ್ತಾನೆ ಇಲ್ಲ ಪಾಪ. ಆಗಲೇ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ದು ಕಾರಣ ಪಟ ಪಟ ಮೀನು ಬೀಳ್ತಾನೆ ಇದ್ದು. ಈಗ ಎರೆಹುಳ ತರಬೇಕು ಅಂತ ಹೇಳ್ತಿದ್ದಾರೆ, ತಂದಮೇಲೆ ಹಿಡಿಬೋದು ಇನ್ನೂ ಹೆಚ್ಚಾಗಿ. ಫ್ರೆಂಡ್ಸ್, ಎಲ್ಲರಿಗೂ ತುಂಬ ತುಂಬ ಧನ್ಯವಾದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.